ಅಂತ ಹೇಳಿದ್ರೆ ಹಾಗೆ ಅವರಿಗೆ ಚುಚ್ಚುಮದ್ದು ಕೊಡೋದು, ಅದು ಮೆಡಿಸಿನ್ ಕೊಡುವಂಥದ್ದೆಲ್ಲ ಮಾಡ್ತಿದ್ದಾರೆ. ಇತ್ತೀಚೆಗೆ ಬರ್ತಾ ಬರ್ತಾ ಅದು ಕಡಿಮೆ ಆಗಿದೆ. ಅದನ್ನು ನೀಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಕಾಲೋನಿಗಳಲ್ಲಿ ಆರೋಗ್ಯ ದೃಷ್ಟಿ, ಈಗಿನ ಮಕ್ಕಳ ಆರೋಗ್ಯ ಹೀಗೆ ಎಲ್ಲ ವಿಚಾರಣೆ ಮಾಡಬೇಕಾಗಿದೆ. ಹಾಗೆ ನಮಗೆ ಯಾವುದೂ ಸವಲತ್ತು ದೊರೆಯುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಆ ಕಾಲೋನಿಗಳಿಗೆ ಭೇಟಿ ನೀಡುವುದು ಈ ಕೆಲವೊಂದು ನೋಡ್ಬೋದು, ಬಿಜಾಪುರ ಸೈಡಲ್ಲಿ ಗುಡಿಸಲಾಗಿ ಇಟ್ಕೊಂಡಿದ್ದಾರೆ, ಅದೇ ತರ ಗುಡಿಸಲುಗಳಲ್ಲಿ ಇರ್ತದೆ. ಇನ್ನು ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ, ಸಮಾಜ ಕಲ್ಯಾಣದಲ್ಲಿ ಕೆಲವು.
ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಅಭಿವೃದ್ಧಿ ಪಥದಲ್ಲಿ ಸಾಗುವಂತೆ ನಮ್ಮ ನೆಚ್ಚಿನ ಸಚಿವರು ಮತ್ತು ಶಾಸಕರಲ್ಲಿ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಕೂಡ ನಮ್ಮ ಬಗ್ಗೆ ಪ್ರತಿಧ್ವನಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು. ಪ್ರಥಮ ಬಾರಿಗೆ ಪರಿಶಿಷ್ಟಗಳನ್ನು ನಮ್ಮ ಅಧ್ಯಕ್ಷರು ಶಾಸಕರಿಗೆ ಅರ್ಪಿಸುವಂತೆ.
ಅತಿ ಸಮೀಪ ಮತ್ತು ಅತಿ ಪ್ರೀತಿಯ ಸಮಾಜ ಯಾವುದಾದ್ರಿದ್ರೆ ಅದು ಕೊರಗ ಸಮಾಜ ಎಂಬುದನ್ನು ನಾನು ಇಷ್ಟವರೆಗೆ ಹೇಳ್ತಾ ಬಂದಿದ್ದೇನೆ. ಅವರ ಕಷ್ಟಗಳಿಗೆ, ದುಃಖಗಳಿಗೆ ಪ್ರಥಮವಾಗಿ ನಾನು ಸ್ಪಂದಿಸ್ತಕ್ಕಂಥ ಒಂದು ಹವ್ಯಾಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲಿ ಕೊರಗ ಸಮಾಜದ ಕಾಲೋನಿ ಇದೆ ಅಲ್ಲಿಗೆ ಭೇಟಿ ಕೊಟ್ಟು ಅವರ ಮನೆಯ ಒಳಗೆ ಹೋಗಿ ಅವರ ಪರಿಸ್ಥಿತಿಯನ್ನು ನೋಡಿ ವಿಚಾರಿಸಿ ಅವ್ರಿಗೆ ನನ್ನಿಂದ ಆಗುವಂತಹ ಒಂದು ಸಹಾಯವನ್ನ ಈವರೆಗೆ ಮಾಡ್ತಾ ಬಂದಿದ್ದೇನೆ. ಸುಮಾರು ನಾಲ್ಕೈದು ಮನೆಗಳನ್ನು ನಾನೇ ಸ್ವಂತವಾಗಿ ಖರ್ಚಿನಿಂದ I T D P ಯೋಜನೆ ಇತ್ತು, ಸರ್ಕಾರದ ದುಡ್ಡು ಇತ್ತು, ಕೊರಗ ಸಮಾಜದವರಿಗೆ ಮನೆ ಕಟ್ಟಲಿಕ್ಕೆ ಆಗದಂತಹ ಪರಿಸ್ಥಿತಿಯಲ್ಲಿ ನಾನು ಕಟ್ಟಿಕೊಟ್ಟದ್ದು. ಪ್ರಾಯಶಃ ಇದು ಇಂಥದ್ದಕ್ಕೆ ನನಗೆ ಅವಕಾಶ ಕೊಡಬಾರ್ದು, ತಾವು ನನಗೆ ಮನೆ ಕಟ್ಟಲಿಕ್ಕೆ ಅವಕಾಶ ಕೊಡಬಾರ್ದು. ಅದು ಕೊರಗ ಸಮಾಜಕ್ಕೆ ಹಕ್ಕಿನಿಂದ ಸಿಗುವಂತಹ ಸರ್ಕಾರದ ಸೌಲಭ್ಯ ಅವ್ರಿಗೆ ಸಿಗುವಂತ ಆಗಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು I D T I T D P ಅಧಿಕಾರಿಗಳು ಹೇಳಿದ್ದೇನೆ, ಉಡುಪಿ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಕೊರಗ ಸಮಾಜದ ಮನೆಗೆ ಭೇಟಿ ಕೊಟ್ಟು ಅವರ ಸಮಸ್ಯೆಗಳೇನಂತ ಪಟ್ಟಿ ಮಾಡಿ ಅದರ ಒಂದು ದಾಖಲೆ ತಯಾರು ಮಾಡಬೇಕಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಅವತ್ತನ್ನು ಪ್ರಾರಂಭ ಮಾಡಿದ್ದಾರೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಈ ಬಗ್ಗೆ ಪ್ರಾಯಶಃ ನಮ್ಮ ಸೇವಾ ಅಭಿವೃದ್ಧಿ ಸಂಘದವರು ಅಧಿಕಾರಿಗಳ ಜೊತೆಗೆ ಹೋಗಿ ಬೇರೆ ಬೇರೆ ಸಮಸ್ಯೆಗಳ ಪಟ್ಟಿಯನ್ನು ಮಾಡಿ ಪ್ರತಿಯೊಂದು ಮನೆಯ ಹಂತದಲ್ಲಿ, ಕುಟುಂಬದ ಹಂತದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡಿದಾಗ ಮಾತ್ರ ಸರ್ಕಾರ ನ್ಯಾಯ ಒದಗಿಸಿಕೊಟ್ಟಂತ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ದುಡ್ಡಿಗೆ ಕೊರತೆ ಇಲ್ಲ, ಬೇಕಾದಷ್ಟು I T D ಪಿಗೆ ದುಡ್ಡು ಬರ್ತಾ ಇದೆ. ನಾನು ಜಿಲ್ಲಾ ಪಂಚಾಯತ್ ಇವರು ಸಿ ಇ ಅವರು ನನಗೆ ತೋರಿಸಿದ್ರು, ಒಂದು ವರ್ಷ.